ಆನಂದ್ ರೆಡ್ಡಿ ಅವರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಾಗ ಇಲ್ಲಿವರೆಗೂ ಕೂಡ ಅದಕ್ಕೆ ಮೊದಲಿಂದ ಕೂಡ ವಿಶ್ವಾಸದಲ್ಲಿದ್ದಾರೆ ಅವರ ಕುಟುಂಬದಲ್ಲಿ ಒಂದು ಕಾರ್ಯ ಅಂದರೆ ಮಗುವಿಗೆ ಒಂದು ಮುಂದೆ ಅವರು ಮಾಡಿದ್ದಾರೆ ತುಂಬ ಸಂತೋಷ ಅದರಿಂದ ಬಂದಿದ್ದೀವಿ ಅವ್ರಿಗೆ ಯಾರ್ಯಾರು ಯಾರು ಭಾಗ್ಯ ಹೊಂದ್ಕೊಡ್ಲಿ ಆ ಕುಟುಂಬ ಒಳ್ಳೆಯದಾಗಲಿ ಒಳ್ಳೆಯ ಕೆಲಸ ಮಾಡ್ತಾರೆ ದಾನ ಧರ್ಮ ಮಾಡ್ತಾರೆ ಸರ್ವಿಸ್ ಮಾಡ್ತಾರೆ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕೋರಕ್ಕೆ ಬಂದಿದ್ದು ಅವರು ಕಾಂಗ್ರೆಸ್ ಬಿಟ್ಟು ಜೆಡಿಎಸ್ ಪಕ್ಷಕ್ಕೆ ಇದು ರಾಜಕೀಯಕ್ಕೂ ಮನೆ ಕಾರ್ಯಕ್ರಮಕ್ಕೂ ಡಿಫ್ರೆನ್ಸ್ ಇರ್ತದೆ ಅದಕ್ಕೆ ಪಾರ್ಟಿ ಇದೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅದು ಅವ್ರಿಗೆ ಬಿಟ್ಟಿದ್ದ ಅದು ಸ್ವಾಗತ ಮಾಡ್ತೀವಿ ಮತ್ತು ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಚರ್ಚೆ ಆಗ್ತಾ ಇದೆ ಡಿಸೆಂಬರಲ್ಲಿ ಪುನರ್ರಚನೆ ಆಗ್ಬೋದು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅದೆಲ್ಲ ನಾವು ಅದಕ್ಕೆಲ್ಲ ಉತ್ತರ ಇಡೋದು ಅದೆಲ್ಲ ನೀವು ಅದನ್ನೇ ದೊಡ್ಡದು ಮಾಡಿ ಅದು ಥರ ಆಗುತ್ತೆ ಅದು ಏನೂ ಇಲ್ಲ ಹೈಕಮಾಂಡು ಯಾವ ಕಾಲಕ್ಕೆ ಏನು ಮಾಡಿದೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಷ್ಟೇ ಸರ್ ಅದೇ ಹೈಕಮಾಂಡ್ ಬಿಟ್ಟು ನಾವು ಯಾರು ಏನು ಮಾಡಿದ ನಾನೇನು ಹೇಳಿದ್ದೀನಿ ನೀವೆಲ್ಲ ನಿಮ್ಮದ ಯಾರೇನು ಹೇಳಿದ್ರೆ ಅದಕ್ಕೆಲ್ಲ ನಾನು ಸರ್ ಹಿಂದೆ ನೀವು ಹಿಂದೇನು ಸರ್ ಎರಡು ವರ್ಷ ಆದಮೇಲೆ ನಾನು ರಾಜೀನಾಮೆ ಕೊಡ್ತೀನಿ ಹಿಂದೆ ಮಾತ್ರ ಜಮೀರ್ ಅಹಮದ್ ಕೂಡ ಹೇಳಿದ್ದಾರೆ ನಾನು ರಾಜೀನಾಮೆ ಕೊಡ್ತೀನಿ ಹೊಸಬೂರಿಗೆ ಅವಕಾಶ ಕೊಡೋಣ ಅಂತ ಹೇಳಿದ್ದಾರೆ ನಾನೀಗೇನು ಹೇಳೋದಿಲ್ಲ ಹೈಕಮ್ಯಾಂಡ್ ಅಲ್ಲ ಸರ್ ಹಿಂದೆ ನೀವು ಹೇಳಿದ್ದೀನಿ ಎರಡು ವರ್ಷ ಈಗ ಇದಕ್ಕೆ ಅವಕಾಶ ಕೊಡೋಣ ಹೈಕಮ್ಯಾಂಡ್ ಅಷ್ಟೇ ಮತ್ತು ಸಿ ಎಂ ಬದಲಾವಣೆ ಕೂಡ ಚರ್ಚೆ ಆಗ್ತದೆ ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತ ಕ್ರಾಂತಿ ಯಾವುದೇ ಇಲ್ಲ ಸಿ ಎಂ ಬದಲಾವಣೆ ಆಗಿಲ್ಲ ಅವರೇ ಮುಂದುವರಿತಾರೆ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರ್ಬೋದು ಆರ್ ಎಸ್ ಎಸ್ ತಿಳವಣಿಗೆ ರಾಜ್ಯ ಸರ್ಕಾರದಿಂದ ಮೈಮೇಲೆ ಹಾಕ್ಕೊಂಡಿದೆ ಅಂತ ಈಗ ಆರೋಪವಾಗಿ ಕೇಳಬೇಕಾಗುತ್ತೆ ಏನಿಲ್ಲ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಈವನ್ ಕಾಂಗ್ರೆಸ್ ಕೂಡ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಸರ್ಕಾರಿ ಪರ್ಮಿಷನ್ ತಗೊಂಡು ಮಾಡಿ ಅದೆಲ್ಲರಿಗೂ ಇರ್ತದೆ ಎಲ್ರಿಗೂ ಅವಕಾಶ ಆಗುತ್ತೆ ಬಟ್ ಬಿಜೆಪಿ ಅದರ ವಿರುದ್ಧವಾಗಿ ರಾಜ್ಯದಂತ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾಳೆ ನಾಳೆಯಿಂದ ಅಲ್ಲ ಅವ್ರಿಗೇನು ಪರ್ಮಿಷನ್ ತಗೊಂಡು ಅವ್ರು ಮಾಡ್ಬೋದವಲ್ಲ ಅವ್ರನ್ನೇನು ಬ್ಯಾನ್ ಮಾಡಿಲ್ವಲ್ಲ ಏನೂ ಇಲ್ವಲ್ಲ ಪರ್ಮಿಷನ್ ತಗೊಂಡು ಕಾಂಗ್ರೆಸ್ ಪಕ್ಷ ಆಗಲಿ ಬಿ ಜೆ ಪಿ ಆಗಲಿ ಯಾವುದೇ ಸಂಘ ಸಮಿತಿಗಳಾಗಲಿ ಎಲ್ಲರೂ ಕೂಡ ಸರ್ಕಾರ ಅನುಮತಿ ತಗೊಂಡು ಮಾಡ್ಬೋದು ಧ್ವಜ ತೆರವು ಮಾಡಿದ್ರು ಚಿತ್ತಾಪುರದಲ್ಲಿ ಧ್ವಜ ತೆರವು ಮಾಡಿದ್ದಾರೆ ಇವತ್ತೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಅಭಿವೃದ್ಧಿಗೆ ಒಂದು ಗಮನ ಕೊಡ್ತಾರೆ ಇದೆಲ್ಲ ಡೈವರ್ಟ್ ಮಾಡೋದಕ್ಕೆ ಈ ವಿಚಾರಗಳ ಮುಂದಿಟ್ಟು ತಗೊಂಡಿದ್ದಾರೆ ಅಂತ ಇವತ್ತು ನಿಖಿಲ್ ಸ್ವಾಮಿ ಕೂಡ ಹೇಳಿದ್ದಾರೆ ಅಭಿವೃದ್ಧಿ ಆಗ್ತಾ ಇದೆ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಅಸೆಂಬ್ಲಿಗೆ ಕೂಡ ವಿಶೇಷವಾಗಿ ಐವತ್ತು ಕೋಟಿ ಮಾಮೂಲಿ ಕೊಡೋದಲ್ಲದೆ ಅಭಿವೃದ್ಧಿಗಾಗಿ ಹಣವನ್ನು ಕೊಟ್ಟಿದ್ದಾರೆ ರಸ್ತೆ ಕಾಮಗಾರಿ ಕುಡಿಯೋ ನೀರು ಇವೆಲ್ಲಕ್ಕೂ ಕೂಡ ಅಭಿವೃದ್ಧಿಗೆ ಹಣದ ಕೊರತೆ ಇಲ್ಲ ಾರೆ ನಮಗೆ ದುಡ್ಡು ಕೊಟ್ಟಿಲ್ಲ ಇವತ್ತು ಹತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅದು ಕೊಟ್ಟಿಲ್ಲ ಅಂತ ಕೊಟ್ಟು ಸರ್ ಅವ್ರಿಗೂ ಕೂಡ ಇಪ್ಪತ್ತೈದು ಕೋಟಿ ಕೊಡ್ತೀವಿ ಇನ್ನೂ ಕೊಟ್ಟಿಲ್ಲ ಅಂತ ಹೇಳಿದ್ರು ಎಲ್ಲ ಅವರು ಎಸ್ಟಿಮೇಟ್ ಕೊಡಬೇಕು ಕೊಡ್ತಾರೆ ದುಡ್ಡು ತೊಂದರೆ ಇಲ್ಲ ಸರ್ ಮತ್ತೆ ರಾಜ್ಯದಲ್ಲಿ ಏನು ಆಹಾರ ಇಲಾಖೆಯಿಂದ ಕಡಿತರ ಚಿಂತೆ ಏನು ಪರಿಷ್ಕರಣೆ ಮಾಡಿ ಕೊಟ್ಟಿರೋದು ನಜದೆ ಇರತಕ್ಕಂಥ ಕಾರ್ಡ್ ಕೂಡ ಈಗ ಡಿಲೀಟ್ ಆಗಿರುವಂಥದ್ದು ಕೆಲವೊಂದು ಆ ಥರ ಅದಕ್ಕೆ ಅದು ಸಂಬಂಧನೇ ಇಲ್ಲ ಅದಕ್ಕೆ ಮೊದಲೇ ಹೇಳಿದ್ದೀನಿ ನಾನು ನಾವು ಅನರ್ಹ ಕಾರ್ಡ್ಗಳು ಎ ಪಿ ಎಲ್ಗೆ ಹೋಗುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದವರೆಗೂ ಬಿ ಪಿ ಎಲ್ ಕಾರ್ಡ್ ಕಡೆ ಹೋದರೆ ತಕ್ಷಣ ಅವ್ರು ತಾಲೂಕು ಆಫೀಸ್ಗೆ ಅರ್ಜಿ ಹಾಕಿದ್ರೆ ತಹಸೀಲ್ದಾರ್ಗೆ ಅದು ತಕ್ಷಣ ನಾವು ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ ಆ ಯಾವ ತೊಂದರೆನೂ ಇಲ್ಲ ಈ ಮಾಡೋವಂಥ ಕಾಲದಲ್ಲಿ ಬದಲಾವಣೆ ಮಾಡೋವಿಲ್ಲ ಅಕಸ್ಮಾತ್ ಬಿ ಪಿ ಎಲ್ ಅವರು ಎ ಪಿ ಎಲ್ಗೆ ಮುಗಿದರೆ ಅವರು ನಾವು ಬಿ ಪಿ ಎಲ್ಲೇ ಇದ್ದೀವಿ ಅಂತೇಳಿ ಅರ್ಜಿ ಕೊಟ್ಟರೆ ತಕ್ಷಣ ಅವ್ರಿಗೆ ಮತ್ತೆ ಪುಟಿಸ್ಕೊಡ್ತೀವಿ ಹೊಸದಾಗಿ ಬಿ ಪಿ ಎಲ್ ಈಗ ನಮ್ಮ ಹತ್ರ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡಿದೆ ವಿಲೇ ಮಾಡ್ತಾರೆ ಮತ್ತು ಅರ್ಜಿ ಅದರಲ್ಲಿ ಸ್ಕ್ರೂಟ್ನಿ ಮಾಡಿ ಯಾರು ಅರ್ಹರಿರ್ತಾರೆ ಬಿ ಪಿ ಎಲ್ ಕೆಳಗಡೆ ಬಿ ಪಿ ಎಲ್ ಕೊಡ್ತೀವಿ ಬಿ ಪಿ ಎಲ್ ಅಲ್ಲದವ್ರನ್ನ ಎ ಪಿ ಎಲ್ಲಲ್ಲಿ ಇಡ್ತೀವಿ ಮತ್ತು ಹೊಸದಾಗಿ ಅರ್ಜಿ ಮಾಡ್ತೀವಿ ಅದು ಎಲ್ಲ ಪರಿಷ್ಕರಣೆ ಆದ ತಕ್ಷಣ ಹೆಲ್ತ್ ವಿಚಾರಕ್ಕೆ ಬಿ ಪಿ ಎಲ್ ಕಾರ್ಡ್ ಹೆಚ್ಚು ಬಳಕೆ ಹಾಗಾಗಿ ಹೆಲ್ತ್ ಒಂದು ವಿಶೇಷ ವಿಚಾರಕ್ಕೆ ಕಾರ್ಡ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು ಅದಕ್ಕೆ ವಿಶೇಷವಾಗಿ ಹೆಲ್ತ್ ವಿಷಯಕ್ಕೆ ಯಾವ ಪ್ರಾಬ್ಲಮ್ ಇಲ್ಲ ಅವರು ಅರ್ಜಿ ಹಾಕಿದರೆ ಹೆಲ್ತ್ಗೆ ತಕ್ಷಣ ಕೊಡ್ತೀವಿ ಇದರಲ್ಲಿ ಐದು ಕೆ ಜಿ ಅಕ್ಕಿಗೆ ಬೆಲೆ ಅಡುಗೆ ಕೊಡ್ತಾರೆ ಅಂತ ಸರ್ಕಾರ ಒಂದು ತೀರ್ಮಾನ ತೆಗೆದು ಕೆಲವು ಕಡೆ ಅಕ್ಕಿ ಕಡಿಮೆ ಬೆಳೆಸೋದರಿಂದ ಅಕ್ಕಿ ಕಾಳಸಂತೆ ತೆಗೋಗ್ತಾರೆ ಅನ್ನೋದು ನೂರಕ್ಕೆ ತೊಂಬತ್ತು ಭಾಗ ಜನ ಗ್ರಾಹಕರು ಉಪಯೋಗಿಸೋರು ಏನು ಅಂದರೆ ನಮಗೆ ದಾಲು ಮತ್ತು ಎಣ್ಣೆ ಈ ಇವು ಕೊಡೋದರಿಂದ ಉಪ್ಪು ಸಕ್ಕರೆ ಕೊಡೋದರಿಂದ ಮನೆಯಲ್ಲಿ ಕುಟುಂಬ ಎಲ್ಲ ಉಪಯೋಗಿಸ್ತೀವಿ ಅದರಿಂದ ತೊಗರಿಬೇಳೆ ಎಣ್ಣೆ ಸಕ್ಕರೆ ಉಪ್ಪು ಅಂತೇಳಿ ಕೇಳಿದ್ದಾರೆ ಸರ್ಕಾರ ಅದೇ ಹತ್ತು ಕೆ ಜಿ ಅಕ್ಕಿ ಕೊಡೋದರಿಂದ ಹೆಚ್ಚಿಗೆ ಉಪಯೋಗಿಸ್ತಾ ಇಲ್ಲ ಅಂತ ಒಂದು ಒಪೀನಿಯನ್ ಬಂದಿರೋದ್ರಿಂದ ನಮಗೆ ಸರ್ವೇನಲ್ಲಿ ಈಗ ಅದಕ್ಕೆ ಬದಲಾಗಿ ಪೌಷ್ಟಿಕಾಂಶ ಪೌಷ್ಟಿಕ ಆಹಾರವನ್ನು ಕೊಡೋದರಿಂದ ಮನೆಯಲ್ಲಿ ಮಕ್ಕಳು ಮರಿ ಎಲ್ಲರೂ ಕೂಡ ಊಟ ಮಾಡ್ಬೋದು ಅದಕ್ಕೆ ಎಣ್ಣೆ ಮತ್ತು ತೊಗರಿಬೇಳೆ ಸಕ್ಕರೆ ಉಪ್ಪು ಎಲ್ಲ ಕೊಡಬೇಕು ಅಂತ ಒಂದು ಚಿಂತನೆ ಮಾಡಿದ್ವಿ ಆದಷ್ಟು ಬೇಗ ತೀರ್ಮಾನ ಕೂಡ ಮಾಡ್ತೀವಿ ಉಚಿತ ಎಲ್ಲ ಉಚ್ಚುತ್ತಾನೆ ಅಕ್ಕಿ ಯಾವ ರೀತಿ ಉಚಿತ ಕೊಡ್ತಿದೆಯೋ ಈ ಇಂದಿರಾ ಕೆಟ್ಟು ಅಂತ ಕರೆದಿದ್ದೀವಿ ಇಂದಿರಾ ಕೆಟ್ಟು ಕೂಡ ಮುಫತ್ತಾಗಿ ಕೊಡ್ತೀವಿ ಏನು ಹಣ ಕೊಡೋರ್ತಿಲ್ಲ ಸರ್ ಮತ್ತೆ ನಿಗಮ ಮಾಡಲಿ ಅಂಚಿಕೆ ವಿಚಾರದಲ್ಲಿ ನಮ್ಮ ಬೆಂಬಲಿಗರಿಗೆ ಮತ್ತೆ ಒಂದು ಮನೆ ಆಗುತ್ತೆ ಯಾರು ಸಾಕು ಜಾಸ್ತಿ ಆಗ್ತದೆ ಇಲ್ಲಿಗೆ ಬಿಡಲ್ಲ ಸರ್ ಇಲ್ಲಿಗೆ ಬಿಟ್ಟು ಸಾಕು ಸಾಕು ಎಷ್ಟು ಕರ್ತೀವಿ ಇಷ್ಟೆಲ್ಲ ಕರಿತೀವಿ